Hi friends, welcome to Deepa kitchen. ನಮ್ಗೆಲ್ಲರಿಗೂ ಏನು ಅನ್ನಿಸ್ತೈತ್ರಿ, ಬೆಳಗ್ಗೆ ಬೆಳಗ್ಗೆ ಟಿಫಿನ್ ಮಾಡೋದೇ ಒಂದು ಟೆನ್ಷನ್ ಇರ್ತೈತ್ರಿ. ಯಾವ್ದು ಜಲ್ದಿ ಆಗ್ತೈತೆ ಅಂತ ಅಂತ ನಾವು ವಿಚಾರ ಮಾಡ್ತಿರ್ತೇವ್ರಿ. ಅದಕ್ಕೆ ನಾವು ಎರಡು ಪಲಾವ್ ರೆಸಿಪಿ ತೋರ್ಸಾತೀನಿ ರೀ. ಜಲ್ದಿನೂ ಆಗುತ್ತೆ ರೀ, ಮಕ್ಳಿಗೂ ಇಷ್ಟ ಆಗುತ್ತೆ ರೀ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ ನೋಡ್ರಿ. ಮೊದ್ಲು ಕುಕ್ಕರ್ದಾಗ ಎಣ್ಣೆ ಹಾಕ್ಕೋಬೇಕ್ರಿ. ದಾಲ್ಚಿನ್ನಿ, ಲವಂಗ, ಸ್ವಲ್ಪ ಜೀರಿಗೆ ಹಾಕೊಂಡೇನ್ರಿ. ಆಮೇಲೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಂಡೇನಿ, ನಾಲ್ಕು ಮೆಣಸಿನ್ಕಾಯಿ ಹಾಕೊಂಡೇನ್ರಿ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮಿಕ್ಸಿಗೆ ಹಚ್ಕೊಂಡು ಹಾಕೊಂಡೀನಿ ನೋಡ್ರಿ. ಎರಡು ನಿಮಿಷ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ ಎಣ್ಣೆ ಒಳಗೆ, ಅಂದ್ರೆ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಒಂದು ಚಮಚ ಆಗುವಷ್ಟು ಜೀರಾ ಪುಡಿ, ಒಂದು ಚಮಚ ಆಗುವಷ್ಟು ಗರಂ ಮಸಾಲ, ಇಷ್ಟೇ ನೋಡ್ರಿ ಇದಕ್ಕೆ ಬೇಕಾಗಿರುವಂಥದ್ದು. ಈಗ ಇದನ್ನ ಕೂಡ ಮಿಕ್ಸ್ ಮಾಡೋಮಂತ್ರಿ. ನೋಡ್ರಿ, ಈಗ ಸರಿಯಾಗಿ ಎಣ್ಣೆ ಕುದ್ದೈತಲ್ರಿ. ಇವಾಗ ನಾವೇನು ಮಾಡೋಮ್ರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಮಂತ್ರಿ. ಇಲ್ಲಿ ಒಂದು ಮೂರು ಗ್ಲಾಸ್ ಅಷ್ಟು ನೀರು ಹಾಕೊಳತ್ತೀನಿ ನೋಡ್ರಿ ನಾ. ಅಂದ್ರೆ ಸ್ವಲ್ಪ ಸಾಫ್ಟ್ ಇತ್ತಂದ್ರೆ ಮಕ್ಳಿಗೆ ಇಷ್ಟ ಆಗ್ತೈತಲ್ರಿ ಅನ್ನ, ಅದಕ್ಕಂತೇಳಿ ಈಗ ನೀರು ಕುದಿಯತ್ನಾಗ ಅಕ್ಕಿ ಹಾಕೊಳತ್ತೀನಿ ನೋಡ್ರಿ. ಒಂದೆರಡು ನಿಮಿಷ ತೊಳೆದು ಇಟ್ಕೊಂಡಿದ್ದೆ ರೀ, ಅದು ಹಾಕೊಳತ್ತೀನಿ ನೋಡ್ರಿ. ಈಗ ನೋಡ್ರಿ, ಒಂದ್ ಸರ್ತಿ ಮಿಕ್ಸ್ ಮಾಡ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಇಡುಮಂತ್ರಿ. ಬರೀ ಒಂದ್ ಮೂರು ವಿಸಿಲ್ ಹಾಕಿದ್ರ ಸಾಕ್ರಿ, ಜಟ್ಪಟ್ ಅಂತ ರೆಡಿ ಆಗುತ್ತೆ ನೋಡ್ರಿ ಇದು ರೈಸ್. ಮಕ್ಳಿಗಂತೂ ಫೇವ್ರೇಟ್ ಆಗೋದ್ರಾಗ ಡೌಟೇ ಇರಲ್ರಿ ಇದು ರೈಸ್. ಅದ್ರಾಗ ನಾವು ವೆಜಿಟೇಬಲ್ ಹಾಕಿಲ್ರಿ, ಮಕ್ಳು ವೆಜಿಟೇಬಲ್ ತಿನ್ನಲ್ಲಲ್ರಿ. ಸಿಂಪಲ್ನು ಐತ್ರಿ, ಟೇಸ್ಟ್ ಕೂಡ ಐತ್ರಿ. ನೆಕ್ಸ್ಟ್ ಇದು ಮಸಾಲಾ ರೈಸ್ ಮಾಡತ್ತೀನಿ ನೋಡ್ರಿ. ಇದು ಕೂಡ ಅಷ್ಟೇ ರೀ, ಇದಕ್ಕೂ ಜಾಸ್ತಿ ವೆಜಿಟೇಬಲ್ ಇಲ್ರಿ, ಏನಿಲ್ರಿ. ವೆಜಿಟೇಬಲ್ ಮಕ್ಳು ತಿನ್ನಲ್ಲ ಅನ್ನೋಕಲ್ಲ ಸಿಂಪಲ್ ಪಲಾವ್ ಮಾಡತ್ತೀನಿ ರೀ. ಇಲ್ಲಿ ಕುಕ್ಕರ್ದಾಗ ಎಣ್ಣೆ ಹಾಕೊಂಡೇನ್ರಿ, ಜೀರಿಗೆ ಹಾಕೊಂಡೇನ್ರಿ, ಮತ್ತು ಕರಿಬೇವಿನ ಎಲೆ, ಒಂದು ಉಳ್ಳಾಗಡ್ಡಿ ಉದ್ದುದ್ ಕಟ್ ಮಾಡಿ ಹಾಕೊಂಡೇನ್ರಿ. ಅದ್ರ ಜೊತೆ ಟಮಾಟಿ, ಬಟಾಟಿ, ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಮಿಕ್ಸ್ ಮಾಡೋಮಂತ್ರಿ ಇದನ್ನ. ಒಂದೆರಡು ನಿಮಿಷ ಎಣ್ಣೆ ಫ್ರೈ ಆಗೋದ್ರಿಂದ ಸ್ವಲ್ಪ ಸಾಫ್ಟ್ ಆಗ್ತಾವ್ರಿ. ಇಲ್ಲಿ ಕಚ್ಚಾ ಮಸಾಲ ಜಜ್ಜಿ ಹಾಕೊಂಡೇನ್ರಿ ಸ್ವಲ್ಪ. ಆಮೇಲೆ ಗರಂ ಮಸಾಲ, ಧನಿಯಾ ಪುಡಿ, ಜೀರಾ ಪುಡಿ, ನಿಮ್ಮ ಕಡೆ ಯಾವ ಮಸಾಲ ಅದಲ್ರಿ ಅದೆಲ್ಲ ಹಾಕೋದ್ರಿ ಅಂದ್ರೆ ಮಸ್ತಾಗಿ ಬರ್ತೈತ್ರಿ ರೈಸ್. ಬೇಕಾದ್ರೆ ಒಂದು ಚಮಚ ಆಗೋಷ್ಟು ಪಾವ್ ಭಾಜಿ ಮಸಾಲ ಕೂಡ ಹಾಕೋಬೋದು ನೋಡ್ರಿ. ಇದಕ್ಕೂ ಅಷ್ಟೇ ರೀ, ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಷ್ಟು ನೀರು ಹಾಕೋಬೇಕ್ರಿ. ಈಗ ಅಕ್ಕಿ ಹಾಕೊಳತ್ತೀನಿ ನೋಡ್ರಿ. ಇದು ಒಂದ್ ಸರ್ತಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ ನೋಡ್ರಿ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ವಿಸಲ್ ರೀ, ಇದಕ್ಕೆ ಕೂಡ ಮೂರು ವಿಸಲ್ ಹಾಕಿಸ್ಬೇಕ್ರಿ. ಈಗ ನೋಡ್ರಿ, ರೈಸ್ ಕೂಡ ಬೆಂದೈತ್ರಿ, ವಿಸಲ್ನು ಹಾಕ್ಸೈತ್ರಿ. ಮಕ್ಳಿಗೆ ಸ್ವಲ್ಪ ಕಲರ್ಫುಲ್ ಕಾಣಿಸ್ಲಿ ಅಂತೇಳಿ ನಾ ಸ್ವಲ್ಪ ಕಲರ್ ಹಾಕೊಳತ್ತೀನ್ರಿ. ಬೇಕಂದ್ರೆ ಹಾಕೋಬೋದ್ರಿ, ಬ್ಯಾಡ ಅಂದ್ರೆ ಬಿಡ್ಬೋದ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಫಸ್ಟ್ ಕ್ಲಾಸ್ ಆಗಿ ಇದು ಕೂಡ ರೆಡಿ ಐತ್ ನೋಡ್ರಿ. ಒಂದ್ ಹತ್ತು ಇಪ್ಪತ್ತು ನಿಮಿಷದಾಗ ನಾವು ಈ ರೈಸ್ ಮಾಡ್ಕೋಬೋದು ನೋಡ್ರಿ. ಯಾವುದೇ ಥರ ಮಸಾಲ ರುಬ್ಬೋದಿಲ್ರಿ, ಏನಿಲ್ರಿ, ಸಿಂಪಲ್ ಪಟಾಪಟ್ ಅಂತ ಜಟ್ಪಟ್ ರೆಡಿ ಆಗ್ತದ ನೋಡ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಮರಿಲಾರ್ದೆ ಲೈಕ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಇದು ಕೂಡ ಟ್ರೈ ಮಾಡ್ರಿ.